ನಮಸ್ಕಾರ, ನ್ಯೂಸ್ ಪಿನ್ಗೆ ಸ್ವಾಗತ. ನಾನು ಅರುಣ್ ಬಡಿಗೆ. ಪಶ್ಚಿಮ ಬಂಗಾಳದ ಸರ್ ಮುರ್ಷಿದಾಬಾದಲ್ಲಿ ಇವಾಗ ಒಂದು ಪ್ರತಿಭಟನೆ ಆಯಿತು, ಗಲಭೆನೂ ಆಯಿತು. ಅಲ್ಲಿ ಮೂರು ಜನ ಸಾವುಗಳು ಆಯಿತು ಆ ಗಲಭೆ ಗಲಭೆಯಲ್ಲಿ. ಅಲ್ಲಿ ನಾಲ್ಕುನೂರು ಜನ ಹಿಂದೂ ಕುಟುಂಬಗಳು ಒಕ್ಕಲೆಬ್ಬಿಸಿದ್ರು, ಇಲ್ಲ ಅವರು ಗುಳೆ ಹೊರಟರು ಅಂತ ಕೇಳ್ಪಡ್ತಾ ಇದೆ ಸರ್. ಸೊ ಈಗ ಉದಯಗಿರಿ ನೋಡಿದ್ವಿ ನಾವು, ಅದೇ ಥರ ಮಹಾರಾಷ್ಟ್ರ ನೋಡಿದ್ವಿ ನಾವು, ಈಗ ಪಶ್ಚಿಮ ಬಂಗಾಳ ನೋಡ್ತಾ ಇದ್ದೀವಿ. ಸೊ ಒಂದು ವರ್ಗ, ಆ ವರ್ಗವನ್ನು ಕಾಪಾಡ್ಕೊಳ್ತಾ ಹೋಗ್ತಾ ಇರೋ ಒಂದು ಸರ್ಕಾರ, ಅಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಇದು B S F B S F ವೇಷದಲ್ಲಿ ಆರ್ ಎಸ್ ಎಸ್ನವ್ರು ಬಂದು ಗಲಭೆ ಮಾಡಿದ್ದ ಮಾಡಿದರು, ಆನಂತರ ಇಲ್ಲಿ ಅಮಿತ್ ಶಾ ಮತ್ತು ಮೋದಿಯವರು ಗಲಭೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರ ಒಂದು ವರ್ಗಕ್ಕೆ ನೀವು ಪ್ರಚೋದನೆ ಕೊಡ್ತಾ ಆಗಲ್ವಾ ಸರ್? ಪ್ರಚೋದನೆ ಕೊಟ್ಟಂಗೆ ಆಗಲ್ವಾ ಈ ಥರ ಒಂದು ಸರ್ಕಾರನೇ ಅವ್ರ ಬೆನ್ನಲ್ಲಿ ನಿಂತ್ಕೊಂಡ್ರೆ?
ಹಂಡ್ರೆಡ್ ಪರ್ಸೆಂಟು ಇದು ಒಂಥರ ಅವರನ್ನು ಹುರಿದುಂಬಿಸಿ ಬೇ ಹಿಂದೂಗಳ ಮೇಲೆ ಇನ್ನೂ ಸ್ವಲ್ಪ ಇನ್ನೂ ಎಷ್ಟು ಅತ್ಯಾಚಾರ ಮಾಡ್ತಾ ಇದ್ದಾರೋ ಅದರ ದುಪ್ಪಟ್ಟು ಅತ್ಯಾಚಾರ ಮಾಡೋಕೆ ಒಂಥರ ಇದು ಒಂದು ಸಂಕಲ್ಪ ಹೂಡಿ ನಮ್ಮ ಜನರನ್ನು ಹುರಿದುಂಬಿಸುವಂಥರ ಕಾರ್ಯವನ್ನು ಈ ಸಿ ಈ ಗೌರ್ಮೆಂಟ್ಗಳೆಲ್ಲ ಮಾಡ್ತಾ ಇದ್ದಾವೆ. ಅದರೊಳಗೂ ಕೂಡ ಪಶ್ಚಿಮ ಬಂಗಾಳ ಇವತ್ತೇನ ಗಲಭೆ ನಡೆದಿದೆ, ಪಶ್ಚಿಮ ಬಂಗಾಳದ ಗಲಭೆ, ಇದು ನೀವು ಬಾಂಗ್ಲಾದೇಶದಲ್ಲಿ ಏನು ಗಲಭೆ ಆಗಿತ್ತು ಅದರ ಅದರ ತದ್ರೂಪ ಅಂತ ಹೇಳ್ಬೋದು. ಅಲ್ಲಿನೂ ಕೂಡ ನಾವು ನೋಡಿದ್ದೀವಿ, ಪ್ರತಿಯೊಂದು ಮನೆಗಳಿಗೆ ಹೋಗ್ತಾ ಇದ್ದರು ಎಲ್ಲ ಅಲ್ಲಿಯ ಮುಸಲ್ಮಾನರು, ಪ್ರತಿಯೊಂದು ಮನೆಯನ್ನು ಹೊಡಿತಾ ಇದ್ರು, ಅಲ್ಲಿರುವಂಥ ವಸ್ತುಗಳನ್ನೆಲ್ಲ ಅಪಹರಣ ಮಾಡ್ತಾಯಿದ್ರು. ಹೆಣ್ಮಕ್ಳೇನಿದ್ರೆ ಅವರನ್ನು ಹೆಣ್ಮ ಒಂದು ಟಿ ವಿ ಒಳಗೂ ಕೂಡ ಅದನ್ನೆಲ್ಲ ನ್ಯೂಸ್ ಚಾನೆಲಲ್ಲೂ ಕೂಡ ತೋರಿಸಿದ್ದಾರೆ. ಒಂದು ಹೆಣ್ಮಗಳನ್ನು ಹದಿನಾಲ್ಕು ಜನ ಸೇರಿ ಅವರನ್ನು ಒಟ್ಟು ಒಮಿನಿ ಅಂತ ಗಾಡಿ ಒಳಗೆ ಕರ್ಕೊಂಡು ಹೋಗ್ತಾರೆ. ಆ ಥರದ ತದ್ರೂಪವಾಗಿ ಇಲ್ಲಿ ಬಂಗಾಳದಲ್ಲಿ ಕೂಡ, ಪಶ್ಚಿಮ ಬಂಗಾಳದಲ್ಲಿ ಕೂಡ ಆಗ್ತಾ ಇದೆ. ಇದೇ ಥರ ಮನೆಗೆ ನುಗ್ತಾರೆ, ಇರುವಂಥ ಸಾಮಾನುಗಳನ್ನು ಚೆಲ್ಲಾಪಲ್ಲಿ ಮಾಡ್ತಾರೆ, ಇರುವಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಾರೆ. ಅಲ್ಲಿ ಒಟ್ಟು ಹಿಂದೂಗಳು ಇರಬಾರ್ದು ಅನ್ನೋದು, ಅಲ್ಲಿ ಹಿಂದೂಗಳ ಅವಶೇಷನೇ ಇಲ್ಲವೋ ಆ ಥರ ಅವರು ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪುಷ್ಟೀಕರಿಸೋಕ್ಕೋಸ್ಕರ ಅಲ್ಲಿ ಇರುವಂಥ ಸರ್ಕಾರಗಳು ಕೂಡ ಅವರನ್ನು ಸಹಾಯ ಮಾಡ್ತಾ ಇದ್ದಾವೆ. ಅವ್ರು ಹೇಳ್ತಾರೆ, ಇಲ್ಲ ಬಿ ಎಸ್ ಎಫ್ ಒಂದು ಬಿ ಎಸ್ ಎಫ್ನ ವೇಷದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಬಂದು ಹೊಡೆದಾಡ್ತಾರೆ, ಹಿಂದುತ್ವದ ಕಾರ್ಯಕರ್ತರು ಬಂದು ಹೊಡೆದಾಡ್ತಾ ಇದ್ದಾರೆ. ಈ ಥರದ ಕೆಲವೊಂದು ಸುಮ್ಮನೆ ವಿಷಯಾಂತರನ್ನು ಮಾಡಿ ವಿಷಯಗಳನ್ನು ದೊಡ್ಡಾಗಿ ಮಾಡಿ ಹೇಳುವಂಥ ಒಂದು ಕೆಲಸಗಳನ್ನು ನಡೆದಿದೆ. ಇದು ಸಮಾಜವನ್ನು ಒಡೆದು ಸಮಾಜವನ್ನು ಮು ತುಂಡು ತುಂಡಾಗಿ ಮಾಡುವಂಥ ಏನು ಕೆಲಸಗಳಾಗಬೇಕು ಭಾರತದಲ್ಲಿ, ಆ ಎಲ್ಲ ಕೆಲಸಗಳನ್ನು ಈ ಎಡಚರರು, ಈ ಥರದ ಮಾಯಾವತಿ, ಈ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಅಂತವರು, ಈ ಮಮತಾ ಬ್ಯಾನರ್ಜಿ ಅಂತವ್ರು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹ್ಞೂ ಸರಿ, ಆಗಲೇ ಕಾಶ್ಮೀರಲ್ಲಿ ನೋಡಿದ್ವಿ, ಪಂಡಿತರು ಒಕ್ಕಲಿಗೆ ಬಂದರು ಆಲ್ಮೋಸ್ಟ್ ಅಲ್ಲೇ ಎಲ್ಲ ಇರೋ ಪಂಡಿತರನ್ನೆಲ್ಲ ಇಲ್ಲಿ ಅವ್ರನ್ನ ಹೊರಗೆ ದಬ್ಬ ದಬ್ಬಲ್ ಹೊರಗೆ ದಬ್ಬಲ್ಪಟ್ಟಾಯಿತು ಸರ್. ಅದೇ ಥರ ಪಶ್ಚಿಮ ಬಂಗಾಳದಲ್ಲಿ ಇವಾಗ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಆದರೂ ಕೂಡ ಎಲ್ಲೇ ಒಂದು ಪ್ರತಿಭಟನೆ ಆಗಲಿ, ಒಂದು ಕ್ಯಾಂಡಲ್ ಮಾರ್ಚ್ ಆಗಲಿ ಕಾಣಲಿಲ್ಲ. ಎಲ್ಲೋ ಗಾಜಾದಲ್ಲಿ ಪ್ಯಾಲೇಸ್ನಲ್ಲಿ ನಡೆದಂಥ ಒಂದು ದೃಶ್ಯಗಳನ್ನಾಗಲಿ ನೋಡಿದಾಗ ಇಲ್ಲಿ ಒಂದು ವರ್ಗ, ಕ್ಯಾಂಡಲ್ ಮಾರ್ಚ್ ಮಾಡ್ತು, ಪ್ರತಿಭಟನೆ ಮಾಡ್ತು, ನಾವು ಪ್ಯಾಲೇಸ್ನ ಪರ ಇದ್ದೀವಿ, ಗಾಜಪಟ್ಟಿ ಪರ ಇದ್ದೀವಿ. ಎಸ್ಪೆಷಲಿ ನೀವು ಹೇಳ್ದಂಗೆ ಬುದ್ಧಿಜೀವಿಗಳು ಪ್ರತಿಭರೆಲ್ಲ ಬ ಒಂದು ತಮ್ಮ ವಾಯ್ಸ್ ಆಗಲಿ ತಮ್ಮ ಧ್ವನಿಯನ್ನು ಎತ್ತಿದ್ರು. ಈ ಪಶ್ಚಿಮ ಬಂಗಾಳ ನಮ್ಮ ದೇಶದಲ್ಲಿ ಒಂದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಆಗಿರೋ ಘಟನೆ ಯಾರೂ ಪ್ರತಿಪ ಪ್ರಗತಿಪರರಾಗಲಿ ಬುದ್ಧಿಜೀವಿಗಳಾಗಲಿ ತಮ್ಮ ಧ್ವನಿಯನ್ನು ಎತ್ತಾ ಇಲ್ಲ. ಇದಾಗ್ತಾ ಇರೋ ತಪ್ಪು, ಈ ಥರ ಮಾಡಬಾರ್ದು ಅಂತ ಯಾರು ಹೇಳ್ತಾನೆ ಇಲ್ಲ. ಇದನ್ನು ನೋಡಿದಾಗ ಒಂದು ವರ್ಗದವರು ಮಾಡಿದಿರುವಂಥ ಗಲಭೆಗನ್ನು ಕಣ್ಮುಚ್ಚಿ ಕುಳಿತು ಕುಳಿತುಕೊಳ್ಳೋದು, ಹೊರ ರಾಷ್ಟ್ರಗಳಿಗೆ ತಮ್ಮ ಜ್ಞಾನದ ಮುಖಾಂತರ, ತಮಗಿರೋ ಜ್ಞಾನ ಕೌಶಲ್ಯದ ಮುಖಾಂತರ, ಮಾತುಗಳ ಮುಖಾಂತರ ಹಿಂದೂಗಳಂದರೆ ಗಲಭೆಕೋರರು ಅಂತಂದಲ್ಲಿ ಆಲ್ರೆಡಿ ಹೇಳ್ತಾ ಇದ್ದಾರೆ ಸರ್. ಅದರಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಇವ್ರು ಮಾಡಿದಾಗ ಯಾವ ಥರ ಧ್ವನಿ ಎತ್ತಾ ಇಲ್ಲ. ಇದು ಯಾವ ಈ ಇಬ್ಬರಿಗೆ ನೀವು ಈ ನೀತಿ ನೋಡಿದಾಗ ಏನು ಅನಿಸುತ್ತೆ ಸರ್ ನಿಮಗೆ?
ಇದು ಒಡೆದ ಆಳುವ ನೀತಿನ ಅಂತ ಅನಿಸ್ತದ್ರಿ. ಯಾಕಂದ್ರೆ ಏನಂತ ಹೇಳಿದ್ರೆ, ಈಗ ಕೇಂದ್ರ ಸರ್ಕಾರ ಇದು ಒಂದು ಪಕ್ಷ, ಒಂದು ಬಲಪಂಥೀಯರಂತ ಏನಂತ ಹೇಳ್ತಾರೋ ಆ ಇದ್ರದ್ದು ಪಕ್ಷ. ಕೆಲವರಿಗೆ ಬೇ ಯಾರು ಬೇಡಾಗಿದಾರೋ ಅವ್ರು ಎಡ ಪಕ್ಷದವರು. ಅವ್ರು ಅವ್ರದ್ದೇನು ಕ ಕೆಲಸಗಳಂತಂದ್ರೆ ಏನು ಇವ್ರ ಕೆಲಸಗಳನ್ನು ಇವರು ಈ ಪ ಬಲಪಕ್ಷದವ್ರು ಮಾಡ್ತಾರೋ ಅವರನ್ನು ಎದುರಿಸ್ಬೇಕು, ಅವ್ರು ಮಾಡಿದ್ದೆಲ್ಲ ಸುಳ್ಳು ಅಂತ ಹೇಳಬೇಕು ಅಂತ ಹೇಳಿದಾರೆ. ನೀವು ಇದನ್ನು ಬಹಳ ಚೆನ್ನಾಗಿ ನೀವು ಹೇಳಿದ್ರಿ, ಅದನ್ನು ನಾನು ಪುನರಾವರ್ತನೆಯನ್ನು ಮಾಡ್ತೀನಿ. ಯಾವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು ಆವಾಗ ಕೇಸರಿ ಭಯೋತ್ಪಾದನೆ ಅಂತಲೂ ಕೂಡ ಇವರು ಎಬ್ಸಿದ್ರು. ಮುಖ್ಯಮ ಇದು ಇಡೀ ದೇಶದ ಒಬ್ಬ ರಕ್ಷಣಾ ಮಂತ್ರಿನ ಹೇಳ್ತಾ ಇದ್ರು, ಈ ಥರದ ಒಂದು ಕೇಸರಿ ಭಯ ಭಯೋತ್ಪಾದನೆ ನಡೆದಿದೆ ಅಂತ ಅಂದ್ಕೊಂಡು. ಏನೂ ಇರಲಿಲ್ಲ, ವಿಷಯಗಳೇ ಏನೂ ಇರಲಿಲ್ಲ. ಸುಮ್ಮನೆ ಅದನ್ನು ಎಬ್ಸೋದು, ಸುಮ್ಮನೆ ಹಿಂದೂ ಹಿಂದೂ ಸಮಾಜವನ್ನು ಬೇರೆ ದೇಶದ ಎದ್ ಎದುರುಗಡೆ ಅವರನ್ನು ಅವ್ರು ಬರೇ ದಂಡ್ ಬಂಡಕೋರರು ಆ ಥರದ ವಿಚಾರವಾಗಿ ವಿಚಾರವನ್ನಾಗಿ ಇಟ್ಕೊಂಡು ಹಿಂದೂ ಸಮಾಜವನ್ನು ಒಂಥರ ಹೇಸಿಗೆ ಥರ ಜನ ಎಲ್ಲ ನಮ್ಮನ್ನು ನೋಡಬೇಕು, ಭಾರತವನ್ನು ಭಾಳ ಕೆಟ್ಟ ದೃಷ್ಟಿಯಿಂದ ನೋಡಬೇಕು ಅನ್ನೋದು ಒಂದು ಅವರು ಪ್ಲ್ಯಾನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತಂತ ಅನಿಸ್ತದೆ. ಯಾಕಂದ್ರೆ ಈಗ ನೀವು ಹೇಳಿದ್ರಿ, ಈ ಕ ಕಾಶ್ಮೀರದಲ್ಲಿ ಹೆಣ್ಣು ಮಕ್ಕಳನ್ನು ಯಾವಾಗ ಓಡಿಸ್ತಾ ಇದ್ರು ಅವ ಆ ಸಮಯ ಆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಸ್ತನಗಳನ್ನು ಕಟ್ ಮಾಡಿ ಅವುಗಳನ್ನು ಅವುಗಳ ಮೇಲೆ ಅರ್ಶಿಣ ಕುಂಕುಮ ಅಂತ ಹಚ್ಚ ಅಂತ ಹಚ್ಚಿ ಅವುಗಳಿಗೆ ಉದುರುಕಡ್ಡಿಯನ್ನು ಇಡುವಂಥ ಕೆಟ್ಟಕ್ಕೆ ನೀಚ ಕೆಲಸಕ್ಕೂ ಕೂಡ ಹೋಗಿದ್ರು.
ಹ್ಞೂ
ಇದು ಮಾಡಿದವ್ರು ಯಾರು? ಯಾವುದೋ ಒಂದು ವರ್ಗನೇ ಮಾಡಿದೆ. ಆ ಒಂದು ವರ್ಗ ಯಾವುದಕ್ಕೋಸ್ಕರ ಮಾಡ್ತಾ ಇದೆ ಅಂದ್ರೆ, ಅವರಿಗೆ ಧರ್ಮದ ಆಧಾರದ ಮೇಲೆ ಬೇರೆ ದೇಶವನ್ನು ಕೊಟ್ಟರೂ ಕೂಡ ಧರ್ಮದ ಆಧಾರದ ಮೇಲೆ ಭಾರತವನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಇನ್ನೂ ಎರಡು ದೇಶಗಳನ್ನು ಮಾಡಬೇಕು ಅನ್ನೋದನ್ನ ಒಂದು ಕಲ್ಪನೆ ಇದೆ ಅವ್ರದ್ದು. ಆ ಕಲ್ಪನೆಯನ್ನು ಇಟ್ಕೊಂಡು ಅವ್ರು ಮುಂದೆ ಹೊಡಿತಾರ ಅಂತ ಈ ಈ ಇದರ ನೋಡಿದ್ರೆ ಅನಿಸುತ್ತೆ. ಯಾಕಂದ್ರೆ ಸುಮಾರು ಮೂವತ್ತು ವರ್ಷಗಳ ಕಾಲ ಅಲ್ಲಿಯ ಕಾಶ್ಮೀರದ ಪಂಡಿತರಿರ್ಬೋದು, ಕಾಶ್ಮೀರದ ಜನಗಳಿರ್ಬೋದು ಕಷ್ಟಪಟ್ಟಿದ್ದಾರೆ. ಇವಾಗ ಯಾವಾಗ ಎರಡು ಸಾವಿರದ ಹದಿನಾಲ್ಕರ ನಂತರ ಅವರು ತಮ್ಮ ತಮ್ಮ ದೇಶಗಳಿಗೆ ತೆರಳಬಹುದು ಅನ್ನುವಂಥ ಒಂದು ಸಾಕಷ್ಟು ಒಂದು ಅವ್ರ ಹತ್ರ ಪಾಸಿಟಿವ್ನೆಸ್ ಬಂದಿದೆ ಬಿಟ್ಟರೆ ಇನ್ನೇನೂ ಆಗ್ತಾ ಇಲ್ಲ. ಆದರೆ ಇವರು ಪದೇ ಪದೇ ಈಗ ಅಲ್ಲಿ ಆಗಿದೆ, ಬೇರೆ ಕಡೆ ಹೋಗಿ ಏನಾದ್ರು ಮಾಡಬೇಕು. ಅದೇ ಥರ ನೀವು ನೋಡದ ನೋಡ್ ನೋಡಿದ್ರೆ ಬಂಗಾಳದಿರ್ಬೋದು, ಪಶ್ಚಿಮ ಬಂಗಾಳ ಇರ್ಬೋದು, ಕರ್ನಾಟಕದಲ್ಲಿ ಇರ್ಬೋದು, ಕರ್ನಾಟಕದಲ್ಲಿ ಅದು ಹುಬ್ಬಳ್ಳಿಯಲ್ಲಿ ಗಲಭೆ ಆಗಿದಂಥದ್ದು ಇರ್ಬೋದು. ಏನೋ ಸಣ್ಣ ಪುಟ್ಟ ವಿಷಯ, ಯಾವುದಕ್ಕೂ ವಿಷಯಕ್ಕೆ ಸಂಬಂಧನೇ ಇರೋಂಗಿಲ್ಲ. ಅದಾದಮೇಲೆ ಇಲ್ಲ, ಅದು ಆ ವಿಷಯ ಎಲ್ಲ ಆಗಿ ದೊಡ್ಡ ರಾದ್ಧಾಂತ ಆಗಿ ಹಿಂದೂಗಳ ಮನೆಗಳಿಗೆ ಕಲ್ಲು ತೂರಾಟ ಆಗಿ ಪೊಲೀಸರಿಗೆ ಹೊಡೆತ ಬಿದ್ದ ಮೇಲೆ ಇಲ್ಲ, ಅವಾಗ ಹೇಳ್ತಾರೆ ಎಲ್ಲ ರಾಜಕಾರಣಿಗಳು ಇಲ್ಲ ಏನೋ ತಪ್ಪು ಜರುಗಿ ಹೋಗಿದೆ, ಏನೂ ಇರಲೇ ಇಲ್ಲ ಅದರಲ್ಲಿ, ಅದು ತಪ್ಪು ಗ್ರಹಿಕೆ ಮಾಡಿಕೊಂಡು ಒಂದು ಸಮಾಜ ಹಿಂಗೆ ಮಾಡಿದೆ ಅಂತ ಹೇಳ್ತಾರೆ. ಅದೇ ಅದೇ ಹಿಂದೂ ಸಮಾಜ ಏನಾದರೂ ಈ ಥರದ ಕೆಲಸಗಳಲ್ಲಿ ಭಾಗವಹಿಸಿದರೆ ಅವರನ್ನು ಕಂಬಿ ಹಿಂದ್ಗಡೆ ಅವರನ್ನು ಕಳಿಸುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇದರೆಲ್ಲ ತುಷ್ಟೀಕರಣದ ನಿಯಮವನ್ನು ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೇನೋ, ಏನೋ ಒಂದು ಪ್ಲ್ಯಾನ್ ಇದೆ. ಈ ಏನು ಎರಡು ಸಾವಿರದ ಹದಿನಾಲ್ಕರಿಂದ ಏನು ಕೆಲಸ ನಡೀತಾ ಇದೆ ಅದನ್ನು ಇಟ್ಕೊಂಡು ನೋಡಿದ್ರೆ ಇವ್ರದೆಲ್ಲ ಒಂದು ಪ್ಲ್ಯಾನ್ ಇದೆ. ಎಡಚರರಿರ್ಬೋದು, ಬುದ್ಧಿಜೀವಿಗಳಂತ ಏನು ಹೇಳ್ತಾರೆ ಏನಿರ್ಬೋದು, ಮುಸ್ಲಿಂ ಸಮಾಜ ಸಮುದಾಯ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಅವ್ರದ್ದೊಂದು ಪ್ಲ್ಯಾನ್ ಇದೆ ಅನಿಸುತ್ತೆ, ಅದರೊಂದು ಯೋಜನೆ ಇದೆ. ಹಿಂದೂ ಸಮಾಜವನ್ನು ಛಿದ್ರ ಛಿದ್ರವಾಗಿ ಹೊಡಿಬೇಕು. ಕಾರಣ ಅಂತ ಹೇಳಿದ್ರೆ ಈಗ ಜನಗಣತಿ ಅಂತ ಒಂದು ಮಾಡಿದರು, ಅದರ ವರದಿಯನ್ನು ಅವರು ಈಗ ಕೊಡ್ತಾರೆ.
ಹ್ಮ್
ಆ ವರದಿಯಲ್ಲಿ ಹೆಂಗೆ ಹೇಳ್ತಾರೆ ಅಂತ ಹೇಳಿದ್ರೆ ಇಡೀ ಹಿಂದೂ ಸಮಾಜ ಇಲ್ಲೇ ಇಲ್ಲ, ಸಮಾಜ ಇರೋದು ಒಂದೇ, ಅದು ಮುಸ್ಲಿಂ ಸಮಾಜ, ಅದು ದೊಡ್ಡ ಸಮಾಜ, ಅವ್ರು ಹೆಂಗೆ ಹೆಂಗೆ ಹೇಳ್ದಂಗೆ ನಾವು ಕೇಳಬೇಕು ಅನ್ನೋದೊಂದು ದೃಷ್ಟಿಕೋನವನ್ನು ಇಟ್ಕೊಂಡು ಜನರಲ್ಲಿ ಬಿಂಬಿಸ್ತಾ ಇದ್ದಾರೆ.
ಹ್ಮ್
ಆದರೆ ಕ್ರಿಶ್ಚಿಯನ್ರಲ್ಲಿ ಅರವತ್ತೆಂಟು ಜಾತಿಗಳನ್ನಾಗಿ ಅವರು ಮಾಡಿದ್ದಾರೆ. ಅರವತ್ತೆಂಟು ಜಾತಿಗಳಲ್ಲಿ ಅದರಲ್ಲಿ ಒಂದು ಜಾತಿ ಅಂದರೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತವ, ಅವನ ಲಿಂಗಾಯತ ಕ್ರಿಶ್ಚಿಯನ್.
ಹ್ಮ್
ಇದು ಯಾವಾಗ ಬಂತು? ಇದು ಇರಲೇ ಇಲ್ಲ. ಅದರ ಸಮಾಜವನ್ನು ಪದ್ಧತಿ ಪದ್ಧತಿರಾಗಿ ಅದರೊಂದು ಪ್ಲ್ಯಾನ್ ಆಗಿ ಒಂದು ಯೋಜನಾಬದ್ಧವಾಗಿ ಒಡೆಯುವುದು ಅವ್ರದ್ದು ಕೆಲಸ ಅಂತ ಅನಿಸ್ತದೆ ರೀ. ಈ ಮೂಲಕ ಜೇತಿ ಜಾತಿ ಆಧಾರದ ಮೇಲೆ ಒಡೆದು ಹಿಂದೂ ಸಮಾಜನೇ ಇಲ್ಲ ಅಂತ ಸಮಾಜಕ್ಕೆ ತೋರಿಸಿ, ಇಡೀ ದೇಶಕ್ಕೆ ತೋರಿಸಿ, ಇಡೀ ಜಗತ್ತಿಗೆ ತೋರಿಸಿ, ನಮ್ಮಲ್ಲಿ ಇರೋದು ಒಂದೇ ಸಮಾಜ, ಅದು ಮುಸ್ಲಿಂ ಸಮುದಾಯ, ಅದು ಇಪ್ಪತ್ತು ಕೋಟಿಕ್ಕಿಂತ ಜಾಸ್ತಿ ಜನಸಂಖ್ಯೆ ಇದೆ, ಅದಕ್ಕೆ ಅದೇ ಬಹುಸಂಖ್ಯಾತ, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ನಾವು ಕೇಳಬೇಕಾಗ್ತದೆ ಅನ್ನೋದು ಇಡೀ ಜಗತ್ತಿನ ಮುಂದೆ ಇದು ಪ್ರೇರೇಪಿಸುವಂಥ, ಇಡೀ ಜಗತ್ತಿನ ಮುಂದೆ ತೋರಿಸುವಂಥ ಈ ಕೆಲಸ ನಡೀತಾ ಇದೆ ಅಂದರೆ ತಪ್ಪಾಗಲಿಲ್ಲ.
ಜಾತಿ ಆಧಾರದಲ್ಲಿ ಹೊಡಿತಾ ಇದ್ದಾರೆ.
ಅದಕ್ಕೆ ಈ ಥರದ ಘಟನೆಗಳು ನಡೀತಾ ಇದ್ದಾವೆ.